ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ವಯಸ್ಸ, ಮಕ್ಕಳನ್ನ ವಯಸ್ಸು ಕೇಳ್ತಿರ್ತಾರೆ. ಹೌದು, ಇಷ್ಟು ವಯಸ್ಸು ಐತೆ. ಇನ್ನು 10ರಿಂದ 20 ಕೇಳ್ಕೊಂತ ಹೋದ್ರೆ ಎಷ್ಟು ಮಾರ್ಕ್ಸ್ ತೊಗೊಂಡಿದೀಪ ಸಾಲ್ಯಾಗ ಅಂತ ಕೇಳ್ತಿರ್ತಾರೆ. ಇನ್ನು 20ರಿಂದ 30 ಮದುವೆ ಆಗೈತೆ ಇಲ್ಲೋ, ಮಕ್ಳು ಎಷ್ಟ ಅಂತ ಕೇಳ್ತಿರ್ತಾರೆ. ಇನ್ನು 30ರಿಂದ 40 ಎಷ್ಟೈತಿ, ಸಂಬಳ ಎಷ್ಟೈತಿ ಅಂತ ಕೇಳ್ತಾರೆ. 40ರಿಂದ 50ರ ತನಕ ಆಸ್ತಿ ಎಷ್ಟು ಮಾಡಿದೀಪ, ಎಷ್ಟು ಐತಿ ಕೇಳ್ತಾರೆ. ಇನ್ನು 50ರಿಂದ 60 ಕೇಳ್ರೆ ಏನ ಪೊಲೀಸ್ ಸ್ಟೇಷನ್ದಾಗ ಕೋರ್ಟ್ನ್ಯಾಗ ಕೇಳುವಂತ ಮುಂದಿನ ದಿನಮಾನ ಬರ್ತೈತಿ. ಆ ಒಂದು ಉದ್ದೇಶ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಸಂಬಂಧ ಇವತ್ತಿನ ದಿವಸ ನಾವು ಸಮಾಜವನ್ನ ಸುಸಂಬದ್ಧವಾಗಿ ಮತ್ತು ಎಲ್ಲ ಸಾಂಘಿಕವಾಗಿ ಒಳ್ಳೆಯತನವನ್ನು ರೂಢಿಸಿಕೊಂಡು ಹಿರಿಯರು ಕಿರಿಯರಿಗೆ ಬುದ್ಧಿವಾದಗಳನ್ನ ಹೇಳುವ ಮಟ್ಟಕ್ಕೆ ಸಮಾಜ ಸುಧಾರಣೆ ಆಗ್ಬೇಕಾಗಿತ್ತು. ಇದು ಯಾರಿಂದ ಸುಧಾರಣೆ ಆಗಬೇಕು? ಕೇವಲ ಪೊಲೀಸರಿಂದ ಸುಧಾರಣೆ ಆಗಲ್ಲ, ಕೇವಲ ವಕೀಲರಿಂದ ಸುಧಾರಣೆ ಆಗಲ್ಲ, ನ್ಯಾಯಾಧೀಶರು ಇವರೆಲ್ಲರಿಗಿಂತಲೂ ಮುಖ್ಯವಾಗಿ ಆಯಾ ಕುಟುಂಬದ ಮುಖ್ಯಸ್ಥರು, ಆ ಊರಿನ ಹಿರಿಯರು, ಆ ಊರಿನ ಸಮಾಜದ ಮುಖಂಡರು, ಅವ್ರು ಯಾರು ಇರ್ತಾರಲ್ಲ ಅಂಥವರಿಂದ ಸಮಾಜವನ್ನು ಸುಧಾರಣೆ ಮಾಡ್ಬೇಕಾಗ್ತದೆ. ಎಲ್ಲರೂ ಒಳ್ಳೇದೈತಂದ್ರೆ ನಮಗೆ ಪೊಲೀಸ್ ಯಾಕೆ ಬೇಕು, ಕೋರ್ಟ್ ಯಾಕೆ ಬೇಕು, ವಕೀಲರು ಯಾಕೆ ಬೇಕು, ವಕೀಲರಿಗೆ ಯಾಕೆ ಫೀ ಕೊಡಬೇಕು, ಇಂಥವೆಲ್ಲವನ್ನು ನಾವು ತೊಡೆದು ಹಾಕ್ಬೇಕಾಗಿತ್ತಂದ್ರೆ ಊರಿಗೆ ಏನಾಗಬೇಕು? ಒಬ್ಬರು ಗುರು ಇರಬೇಕು, ಮನೆಗೆ ಒಬ್ಬರು ಹಿರಿಯರು ಇರಬೇಕು. ಅಂತ ಒಂದು ಹಿರಿಯರ ಸ್ಥಾನದಲ್ಲಿ ಇರ್ತಕ್ಕಂಥ ತಾವುಗಳೆಲ್ಲರೂ ತಮಗ ಕಾನೂನಿನ ಚೌಕಟ್ಟಿನಲ್ಲಿ ಒಳ್ಳೊಳ್ಳೆ ಕಾನೂನು ಅದು ತಮಗೆ ಅವಕಾಶವನ್ನು ಕೊಟ್ಟಿದೆ. ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಪೋಷಿಸ್ಬೇಕಂತಕ್ಕಂಥ ನೀತಿ ನಿಯಮಾವಳಿಗಳ ಪ್ರಕಾರ ಅದನ್ನು ನೀವು ಬೆಳೆಸಿದ್ದ ಆತತಂದ್ರ, ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಿದ್ದ ಆತತಂದ್ರ, ಒಳ್ಳೆಯ ಉದ್ಯೋಗಸ್ಥರನ್ನಾಗಿ ಮಾಡಿದ್ದ ಆತತಂದ್ರ ಸಮಾಜವನ್ನ ಸರಿದಾರಿ ತರುವಂತ ಕಾಯಕ ತಮ್ಮೆಲ್ಲ ತಮ್ಮ ಮೇಲೆ ಬಹಳ ಜವಾಬ್ದಾರಿಯುತವಾಗಿರ್ತತೆ.
ಅದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ವ್ಯಾಲ್ಯೂ ಕಟ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ನೋಡಿದ್ದೀವಿ, ನಮ್ಮ ಹಿರಿಯರನ್ನು ನೋಡಿದ್ದೀವಿ, ಎಷ್ಟೋ ಫ್ಯಾಮಿಲಿ ನೋಡಿದ್ದೀವಿ ನಾವು. ಪ್ರತಿಯೊಂದು ಫ್ಯಾಮಿಲಿಯಲ್ಲಿ, ಪ್ರತಿಯೊಂದು ಕುಟುಂಬದಲ್ಲಿ ಯಾವ ಫ್ಯಾಮಿಲಿ ಹಿರಿಯರ್ ಅವರಲ್ಲಿ ಹಿರಿಯರಿಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರಲ್ಲ, ಆ ಫ್ಯಾಮಿಲಿ ಯಾವಾಗಲೂ ದಾರಿ ತಪ್ಪೋದಿಲ್ಲ. ಆ ಫ್ಯಾಮಿಲಿ ಮಕ್ಕಳು ಕೂಡ ಯಾವಾಗಲೂ ದಾರಿ ತಪ್ಪೋದಿಲ್ಲ. ಇದನ್ನು ನಾವು ನೋಡಿದ್ದೀವಿ. ಯಾವಾಗ ಮಕ್ಕಳಾದವರು ತಮ್ಮ ಹಿರಿಯರಿಗೆ ರೆಸ್ಪೆಕ್ಟ್ ಕೊಡೋದು, ಅವರಿಗೆ ಏನು ಪ್ರಾಮುಖ್ಯತೆ ಕೊಡೋದು ಮರಿತಾರೆ, ಆವಾಗ ಅವ್ರು ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಶುರು ಆಗ್ತದೆ. ಇದು ನಾವು ನಮ್ದು ಎಕ್ಸ್ಪೀರಿಯನ್ಸು, ನಾವು ನೋಡಿದ್ದು ನಾವು ಇದನ್ನ ಹೇಳ್ತಾ ಇರೋದು. ಸೊ ಹಾಗಾಗಿ ಹಿರಿಯರ ಪ್ರಾಮುಖ್ಯತೆ ಫ್ಯಾಮಿಲಿಯಲ್ಲಿ ಎಷ್ಟಿದೆ ಅಂದರೆ, ಇವತ್ತಿನ ದಿನದಲ್ಲಿ ನೀವೇ ನೋಡಿರ್ತೀರಿ, ಇವಾಗೆಲ್ಲ ನ್ಯೂಕ್ಲಿಯಸ್ ಫ್ಯಾಮಿಲಿ ಆಗ್ತಾ ಇದೆ. ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ, ಇದ್ರ ಕೂಡು ಕುಟುಂಬ ಆಗ್ತಾ ಇತ್ತು, ಜಾಯಿಂಟ್ ಫ್ಯಾಮಿಲಿ ಆಗ್ತಾ ಇತ್ತು. ಆವಾಗ ಒಂದು ಡಿಸಿಪ್ಲಿನ್ನಲ್ಲಿ ಎಲ್ಲರೂ ನಡ್ಕೊಂತ ಇದ್ರು ಮತ್ತೆ ಯಾವಾಗಲೂ ದಾರಿ ತಪ್ಪೋದಿಲ್ಲ ಇದ್ರು. ಏನೇ ಪ್ರಾಬ್ಲಮ್ಸ್ ಬಂದ್ರು ಅವರೇ ಹಿರಿಯರೇ ಕೂತು ಸಾರ್ಟ್ ಔಟ್ ಮಾಡ್ತಾ ಇದ್ರು, ಅವರೇ ಎಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ತಾ ಇದ್ರು. ಈಗ ಏನಾಗಿದೆ, ಎಲ್ಲ ನ್ಯೂಕ್ಲಿಯಸ್ ಫ್ಯಾಮಿಲಿ ಆಗಿದೆ, ಹಸ್ಬೆಂಡ್ ವೈಫ್, ಅದರಲ್ಲೂ ಗಂಡ ಹೆಂಡತಿ ಇಬ್ರು ನೌಕರಿ ಮಾಡೋರು. ಅಂತ ಕಂಡೀಷನ್ ಅಲ್ಲಿ ಆ ಫ್ಯಾಮಿಲಿಯಲ್ಲಿ ಹಿರಿಯರು ಯಾರು ಇಲ್ಲ ಅಂದ್ರೆ ಮಕ್ಕಳು ದಾರಿ ತಪ್ಪೋದು 100%. ಹಿರಿಯರು, ಮನೆಯಲ್ಲಿ ಹಿರಿಯರು ಅಂತ ಏನಿರ್ತಾರೆ, ಅವ್ರದ್ದು ರೋಲು ವೆರಿ ಇಂಪಾರ್ಟೆಂಟ್ ಮಕ್ಕಳಿಗೆ. ಈಗ ಪೇರೆಂಟ್ಸ್ ನೌಕರಿಗೆ ಹೋಗಿರ್ತಾರೆ ಅಂದ್ರೆ ಮಕ್ಕಳು ಸ್ಕೂಲಿಂದ ಬಂದ್ಮೇಲೆ ಅವ್ರೊಂದು ರೇಕ್ ದೇಕಿ ಅವ್ರಿಗೊಂದು ಕಲ್ಚರ್ ಕೊಡೋದು, ಒಂದು ಸಂಸ್ಕೃತಿ ಕೊಡೋದು, ಅದು ಹಿರಿಯ ನಾಗರಿಕರ, ಆ ಮನೆ ಹಿರಿಯರಾದವ್ರದ್ದು. ಏನಂದ್ರೆ ಅವ್ರು ತಮ್ಮನ್ನು ತಾವೇ ಅಳವಡಿಸ್ಕೊಂಡಿರ್ತಾರೆ ಅದರಲ್ಲಿ. ಮಕ್ಕಳನ್ನ ಅಂದ್ರೆ ಮಕ್ಕಳನ್ನ ಬೆಳೆಸ್ಲಿಕ್ಕೆ ಪೇರೆಂಟ್ಸ್ಗಿಂತ ಅವ್ರ ಇನ್ವಾಲ್ವ್ಮೆಂಟೇ ತುಂಬಾ ಜಾಸ್ತಿ ಇರ್ತದೆ. ಮತ್ತೆ ಯಾರು ಅವರ ಅಜ್ಜದಿರ ಜೊತೆಗೆ ಅಜ್ಜಿದಿರ ಜೊತೆಗೆ ಬೆಳೆದಿರ್ತಾರಲ್ಲ, they are well cultured, well socially adaptable and well respected citizen ಆಗಿ ಬೆಳೀತಾರೆ. ಇದನ್ನ ನಾನು ಎಲ್ಲ ಕಡೆ ನೋಡಿದ್ದೀನಿ. ಸೊ ಹಾಗಾಗಿ ಅದ್ರ ಜೊತೆ ಇವತ್ತಿನ ದಿನದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇವತ್ತಿನ ಈ ಮುಖ್ಯ ಉದ್ದೇಶ ಏನು ರಕ್ಷಣೆ ಇದೆ, ಏನ್ ನಿಮ್ದು ರೈಟ್ಸ್ ಇದೆ, ಅದನ್ನು ಕೂಡ ನಮ್ಮ ಹಲವಾರು ಪ್ರಕರಣಗಳಲ್ಲಿ ಇವನ್ ನಮ್ಮ ಸರ್ಕಾರ ಕೂಡ ಮತ್ತು ಹಲವಾರು ಪ್ರಕರಣಗಳಲ್ಲಿ ಇವನ್ ಕೋರ್ಟ್ ಕೂಡ ರೂಲಿಂಗ್ ಕೊಟ್ಟಿದೆ. ನಿಮ್ಮ ರೈಟ್ಸ್ ಅನ್ನ ಎತ್ತಿ ಹಿಡಿಯೋ ಸಲುವಾಗಿ ಕೆಲವೊಂದು ಕಾನೂನುಗಳು ಬಂದಿದೆ. ಅದನ್ನ ಬಗ್ಗೆ ಅವರು ಡೀಟೇಲ್ ಆಗಿ ಮಾತಾಡ್ತಾರೆ ನಮ್ಮ ವಕೀಲರು. ನಾವು ಹೇಳೋದು, ಈಗ ನಾವು ನೋಡ್ತಾ ಇರ್ತೀವಿ, ಸ್ಮಾಲ್ ಸ್ಮಾಲ್ ಇಶ್ಯೂನಲ್ಲಿ ಮನೇಲೆ ಜಗಳ ಆಗತ್ತೆ.